ಜಾಸ್ತಿ ಪ್ರಾರಂಭ ಆಗ್ತದೆ ಉತ್ತಿ ಮೇಳ ಹಿಡಿದುಕೊಳ್ಕೊಂಡು ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಯಾವುದೂ ಗೊತ್ತಕ್ಕೆ ನಾನು ಕೇಳಿಲ್ಲ ಅಂಥ ಒಂದು ಕ್ರೀಡೆಯನ್ನು ಇಲ್ಲಿ ನಮ್ಮ ಗ್ರಾಮೀಣ ಯುವಕರಲ್ಲಿ ಸೇರಿಕೊಂಡು ಉಕ್ಕು ನಮ್ಮ ಸದಸ್ಯರು ಸೇರಿ ಹೆಸರಿನ ಗದ್ದೆಯಲ್ಲಿ ಊಟ ಅನ್ನುವಂಥ ಒಂದು ಸ್ಪರ್ಧೆಯನ್ನು ಭಾಳಷ್ಟು ವರ್ಷ ನಡ್ಕೋದು ಬಂದಾರ ಮತ್ತು ನಿಮಗೆ ಇವತ್ತು ಇಲ್ಲಿ ಪರಿಚಯ ನೀರಲ್ಲಿ ಭಾಗದಾಗ ಅಂಥ ಒಂದು ಪರಿಚಯ ಮಾಡುವಂಥ ಒಂದು ಪ್ರಯತ್ನವನ್ನು ಅದು ಗ್ರಾಮೀಣ ಭಾಗದ ಯುವಕರು ಆಡ್ತಾರೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಜೊತೆಯೇ ರಾತ್ರಿ ಜ್ಞಾನ ದೀಪೋತ್ಸವ ಜ್ಞಾನ ದೀಪೋತ್ಸವ ಇದು ವಿಶೇಷವಾಗಿ ಎಲ್ಲ ಕಡೆ ಬರೀ ದೀಪೋತ್ಸವ ಲಕ್ಷ ದೀಪೋತ್ಸವ ಕೋಟಿ ದೀಪೋತ್ಸವ ಆಗ್ತದೆ ಅಲ್ಲಿ ನಮ್ಮಲ್ಲಿ ಕತ್ತಾಳಿ ಮಠದಲ್ಲಿ ಪೂಜ್ಯರ ಒಂದು ಆಶೀರ್ವಾದದಿಂದ ಜ್ಞಾನ ದೀಪೋತ್ಸವ ಅಂದರೆ ಜ್ಞಾನ ದೀಪ ಅವತ್ತು ಬೆಳೆದವ್ರು ಅಂದರೆ ಐದು ದಿವಸಗಳ ಕಾಲ ಎಲ್ಲ ಭಕ್ತರು ನಮ್ಮ ಮಠದ ಸುತ್ತಮುತ್ತ ಗ್ರಾಮದ ಎಲ್ಲ ಭಕ್ತರು ತಮ್ಮ ಮನೆಯಲ್ಲಿ ಐದು ದಿವಸ ನಂದಾ ದೀಪವನ್ನು ಬೆಳೆಸುವಂಥ ಒಂದು ಪದ್ಧತಿಯನ್ನು ಪೂಜ್ಯರು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮತ್ತು ಜಾತ್ರೆ ಪ್ರಾರಂಭ ದಿವಸ ದೀಪ ಏನು ಪ್ರಜ್ವಲನ ಮಾಡಿ ಮನೆಯಲ್ಲಿ ನಂದಾದೀಪ ಬೆಳಗಿಸ್ತಾರೆ ಈ ಒಂದು ಕಾರ್ಯಕ್ರಮ ಅದು ಆದ ಮರುದಿವಸ ಅಂದರೆ ಪಾಡ್ಯ ದಿವಸ ಪುರಾಣ ಮಂಗಲದ ಒಂದು ಕಾರ್ಯಕ್ರಮ ಪ್ರತಿ ವರ್ಷದ ಈ ವರ್ಷ ನಡೀತಾ ಇದೆ ಈ ವರ್ಷವೂ ಕೂಡ ಶ್ರೀ ಸದ್ಗುರು ಸದಾಶಿವ ಲೀಲಾಮೃತ ಅನ್ನುವಂಥ ಚರಿತ್ರೆಯ ಒಂದು ಭಾಗವನ್ನು ಇವತ್ತು ಶ್ರೀಶೈಲ ಮಹಾಸ್ವಾಮಿಗಳು ಪ್ರವಚನವನ್ನು ನೀಡ್ತಾ ಇದ್ದಾರೆ ಅದು ಮಂಗಲ ಒಂದು ಕಾರ್ಯಕ್ರಮ ಸಾಯಂಕಾಲ ನಡೀತದೆ ಅದರಲ್ಲಿ ವಿಶೇಷವಾಗಿ ಈ ಸಲ ಜಾನಪದ ಸಾಹಿತಿಯನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ ಡಾಕ್ಟರ್ ಶಂಭು ಬಳಿಗಾರ್ ಖ್ಯಾತ ಜಾನಪದ ಸಾಹಿತಿಗಳು ಹಾವೇರಿ ಇವರು ಅವತ್ತು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿರುವಂಥದ್ದು ಈ ಸಂದರ್ಭದಲ್ಲಿ ಜೊತೆನೇ ಸಿದ್ದಾಪುರ ಸರ್ ಅವರು ಬೇರೆ ಬೇರೆ ಮಹಾ ಮಹಾಸ್ವಾಮಿಗಳೆಲ್ಲ ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿರುತ್ತ ಜೊತೆನೇ ಭವಿ ಸರ್ ರಥೋತ್ಸವ ವಿಶೇಷವಾಗಿ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ರಥೋತ್ಸವ ಬೆಳಗಿನ ಸಾಯಂಕ ಒಂದು ಸಂದರ್ಭದಲ್ಲಿ ನಡೆಯುವಂಥದ್ದು ಮಧ್ಯಾಹ್ನ ನಡೀತಿರ್ತವೆ ಸಾಯಂಕಾಲ ಅದು ನಮಗೆ ಏಳು ಗಂಟೆ ನಂತರ ರಥೋತ್ಸವ ಭಾಳಷ್ಟು ಧಾರ್ಮಿಕವಾಗಿ ವಿಧಿವಾನ ರಥೋತ್ಸವ ಸಾಯಂಕಾಲ ಒತ್ತು ಮೂವತ್ತೊಂದು ತಾರೀಕು ನಡೀತದೆ ಅದ್ರ ಜೊತೆಯೇ ಬೇರೆ ಬೇರೆ ಕಾರ್ಯಕ್ರಮಗಳು ಪಾರಿಜಾತ ಇರ್ಬೋದು ಆರೋಗ್ಯ ಸೇವೆಗರು ಇರ್ಬೋದು ಅಲ್ಲಿ ವಿಶೇಷವಾಗಿ ಉಡಿ ತುಂಬೋ ಕಾರ್ಯಕ್ರಮ ಕೂಡ ಅವತ್ತು ಬೆಳಗ್ಗೆ ನಡೀತದೆ ಸಾಯಂಕಾಲ ರಥೋತ್ಸವ ನಡೀತದೆ ಮಧ್ಯಾಹ್ನ ಕೂಡ ಮೂರಾರು ಕಾರ್ಯಕ್ರಮ ಇರುವಂಥದ್ದು ತಮಗೆಲ್ಲ ಪತ್ರಿಕೆ ಮುಖಾಂತರ ಈಗಾಗಲೇ ಮಾಹಿತಿಯನ್ನು ಕೊಡಲಾಗಿದೆ ಒಂದು ಒಂದನೇ ತಾರೀಕು ಅಂದರೆ ಒಂದನೇ ತಾರೀಕು ಇವತ್ತೇನು ನಮ್ಮ ಈ ಇದರಲ್ಲಿ ಸರಳ ಸಾಮೂಹಿಕವ ವಿಶೇಷವಾಗಿ ಐವತ್ತಕ್ಕೂ ಹೆಚ್ಚು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿವು ಐವತ್ತಕ್ಕೂ ಹೆಚ್ಚು ಸರಳ ಸಾಮೂಹಿಕದಲ್ಲಿ ಏನು ಜೋಡಿಗಳು ಬಂದು ನೋಂದಾಯಿಸಿ ಹೆಸರು ನೋಂದಾಯಿಸಿದ್ರೆ ಇನ್ನೂ ಮೂರು ಆಗ್ಬೋದು ಅವ್ರಲ್ಲಿ ವಿಶೇಷವಾಗಿ ನಮ್ಮ ಮಠದ ವತಿಯಿಂದ ತಾಳಿ ತೇನು ಎಲ್ಲ ಬಟ್ಟೆ ಎಲ್ಲ ಉಚಿತವಾಗಿ ಕೊಡಲಾಗ್ತದೆ ಸರ್ಕಾರದ ನಿಯಮಾನುಸಾರವಾಗಿ ವಯಸ್ಸನ್ನು ಮಿತಿ ಎಲ್ಲ ಒಳಗಡೆ ಅಂದರೆ ಸರ್ಕಾರದ ಕಾನೂನು ಚೌಕಟ್ಟಿನಲ್ಲೇ ಆ ಹೆಸರುಗಳನ್ನು ನೋಂದಾಯಿಸಲಾಗಿದೆ ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸಲಾಗ್ತದೆ ಆ ಕಾರ್ಯಕ್ರಮಕ್ಕೆ ಕುರುಸಲಿಂಗ ಮಹಾಶಿವೆಗಳು ಬಂತನ ಕ್ಷೇತ್ರ ಇವರು ಈ ಕಾರ್ಯಕ್ರಮದಲ್ಲಿ ಸನ್ನಿಧಿಯನ್ನು ವಹಿಸ್ತಾರೆ ಅದ್ರ ಜೊತೆಯೇ ಕೊನೆ ದಿವಸ ಅಂದ್ರೆ ಕೊನೆ ದಿವಸ ಅಂದ್ರೆ ನಮ್ಮ ನೇಗಿಲು ಸ್ಪರ್ಧೆ ರೈತರಿಗಾಗಿ ಕುಸ್ತಿ ಪಟುಗಳಿಗೆ ಯುವಕರಿಗಾಗಿ ಒಂದು ಪ್ರೇರಣೆ ತಗೊಂಡು ಇಟ್ಟು ಜಂಗಿನಿಕಾಲಿ ಕುಸ್ತಿಗಳು ಭಾರ ಸ್ಪರ್ಧೆ ಮುಖ್ಯಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾರ ಎತ್ತರ ಸ್ಪರ್ಧೆಯನ್ನು ಕೂಡ ಇಲ್ಲಿ ನಡೀತದೆ ಅದ್ರ ಜೊತೆ ರಾತ್ರಿ ಮದ್ದು ಸುಡುವಂಥ ಒಂದು ಕೊನೆ ಕಾರ್ಯಕ್ರಮ ಅದಾದ ನಂತರ ಕಾಯಿ ಸವಾಲು ಇರಲಿ ಈ ರೀತಿ ಕಾರ್ಯಕ್ರಮಗಳನ್ನು ಅಳವಡಿಸಲಾಗಿದೆ ಒಂದು ವಿಶೇಷವಾದಂಥ ಜಾತ್ರೆ ಅಂದರೆ ಪ್ರತಿ ಸಲ ಹೇಳ್ತಾ ಇರ್ತವೆ ವಿಶೇಷ ಜಾತ್ರೆ ಇವು ಭಕ್ತರ ಜಾತ್ರೆ ಭಕ್ತರೇ ನಡೆಸುವಂಥ ಜಾತ್ರೆ ಯಾಕೆ ಎಲ್ಲ ಸುತ್ತಮುತ್ತಲಿನ ಹತ್ತರಿಂದ ಹದಿನೈದು ಗ್ರಾಮಗಳಿಂದ ಬಂದು ಭಕ್ತರು ದಿನಾಲೋ ಪ್ರಸಾದ ಸೇವೆ ಮಾಡ್ತಾರೆ ಪ್ರಸಾದವನ್ನು ನೀಡ್ತಾರೆ ಆ ಜೊತೆ ಇವೆಲ್ಲ ನೇಗಲ ಸ್ಪರ್ಧೆ ಇರ್ಬೋದು ಕೆಸರ ಕೆಸರಲ್ಲಿ ಊಟ ಇವನು ಕೂಡ ಬೇರೆ ಬೇರೆ ಊರವ್ರು ಮಾಡ್ತಾರೆ ಇಲ್ಲಿ ಕತ್ನಾಡವರು ಯಾರು ಮಾಡೋಂಗಿಲ್ಲ ಅದು ಬೇರೆಯವರೇ ಮಾಡುವಂಥದ್ದು ಇದು ವಿಶೇಷವಾಗಿ ಈ ಕತ್ನಾಳಿ ಜಾತ್ರೆಯಲ್ಲಿ ಇದಕ್ಕೆ ಭಕ್ತರ ಜಾತ್ರೆ ಅನ್ನುವಂಥದ್ದು ಇದೇನೋ ಜಾತ್ರಾ ಕಮಿಟಿ ಕತ್ನಾಳಿ ಅನ್ನೋದು ಇಲ್ಲ ಭಕ್ತರೇ ಇವತ್ತು ನೆರವೇರಿಸುವಂಥದ್ದು ಒಬ್ಬೊಬ್ಬರನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ ಖರ್ಚು ಕೂಡ ಅವರೇ ಮಾಡ್ತಾರೆ ಈ ರೀತಿ ಒಂದು ಕಾರ್ಯಕ್ರಮ ಇಲ್ಲಿ ಅನ್ನುವಂಥ ಮತನ ಈ ಸಂದರ್ಭದಲ್ಲಿ ನೀರು ಹಿಡ್ಕೊಂಡು ಸಂಗಿ ಪಾಯಸ ಎಕ್ಸೆಟ್ ಐಟಮ್ ಜಿಲೇಬಿ ಹಿಡ್ಕೊಂಡು ಪ್ರತಿಯೊಂದನ್ನು ಕೂಡ ಮುಗಿದ ಮೇಲೆ ಯಾವ್ದು ಮಾಡಬೇಕು ವಿಶೇಷವಾದಂಥ ಇರಬೇಕು ಅನ್ನುವಂಥ ನಿರ್ದೇಶವನ್ನು ಪೂಜೆಯಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ನಾವೆಲ್ಲರೂ ಭಕ್ತರು ಸೇರಿಕೊಂಡು ಮನೆಗೆ ಅಪಾರ ಒಂದು ಮಾರ್ಗದರ್ಶನದಲ್ಲಿ ಆಯ್ತದ ಶಾಬುದಾನಿ ಖೀರ್ ಮಾಡಬೇಕು ಅನ್ನುವಂಥ ನಿರ್ಧಾರ ಇರ್ತಾರೆ ಶಾಬುದಾನಿ ಖೀರ ಚಪಾತಿ ಮಿಕ್ಸ್ ಬಾಜಿ ಅದರ ಜೊತೆ ಮಿರ್ಚಿ ಬಜ್ಜಿ ಹತ್ತಿರ ಅಷ್ಟೇ ಮಿರ್ಚಿ ಬಜ್ಜಿ ಬರ್ತೀವಿ ನಮ್ಮ ಜಿಲ್ಲಾದ ಎಲ್ಲಿ ಏನೂ ಆಗಿಲ್ಲ ಮಿರ್ಚಿ ಬಜ್ಜಿ ಶಾಬುದಾನಿ ಖೀರ ಅದು ಒಳ್ಳೆಯ ರೀತಿಯಲ್ಲಿ ಬರೀ ಕ್ಷೀರ ಅಂದ್ರೆ ಸುಮ್ಮನೆ ಎಲ್ಲರೂ ನೆನಪಕ್ಕೆ ಮಾಡೋದಿಲ್ಲ ಅದು ಚಲೋ ಇರ್ಬೇಕು ಸುಪ್ಪನಾಗೆ ಯಾರು ಅಂಥ ಒಂದು ವಿಶೇಷವಾದಂಥ ಒಂದು ಈ ಸಲದ ಪ್ರಸಾದ ಇದ್ರ ಸಾಮೂಹಿಕ ಒಂದು ಐವತ್ತು ಸಾವಿರಕ್ಕಿ ಮೇಲ್ಪಟ್ಟು ಜನ ಅಂದರೆ ನಮ್ಮದೊಂದು ಅದನ್ನ ಐವತ್ತು ಸಾವಿರ ಜನ ಇರ್ತಾರೆ ಐವತ್ತರವತ್ತು ಲಗ್ನ ಇರ್ತಾವೆ ಅಂದರೆ ಒಂದು ಲಗ್ನಕ್ಕೊಂದು ಐನೂರು ಆರುನೂರು ಹಿಡಿದ ಮುಂದೆ ನಮಗೆಲ್ಲ ಬಂದು ಹಿಡಿದು ಮಾಡಿ ಐವತ್ತರವತ್ತು ಸಾವಿರ ಮಂದಿ ನಮ್ಮದೇ ಇರ್ತಿತ್ತು ಅದು ಬಿಟ್ಟು ಎಷ್ಟು ಎಂಟು ಬರ್ತಾರೆ ಎಲ್ಲರಿಗೂ ಕೂಡ ಶಮುದಾನಿ ಖೀರ ಮಿರ್ಚಿ ಬಜಿ ಮಿಕ್ಸ್ ಬಾಜಿ ಚಪಾತಿ